ಕೊಡುವಂಡ ಐತಿ.
ಕೆರೆಂಚತ್ತೆ ಕೃಷಿ ಮಲ್ಪಡು ಬಂಡೆ.
ಅಂದಂದಂದು ಕೃಷಿತೋ ನಾಸ್ತಿ ಜಾಸ್ತಿ ಎಂದು ಬಂದರು.
ಹಾ. ಬೊಡ್ಚಿ ಬೊಡ್ಚಿ, ಈ ಮಲಮಲ್ಲ ಶಬ್ದ ಮೂಲು ಬತ್ತ ಹಾಳು ಮಾಡ್ತಾನ ಬೊಡ್ಚಿ.
ಈ ರಾಣಿ ಬನ್ನಿ.
ಆನಿ ಆನ್ ಪಂತಿನ ಪರ ಅಂಚೆ ಹಾ.
ಅಂಚ ಈರ್ ಬಂಡಾರ. ಈರ್ ಬಂಡಿ ಬಕ್ಕ.
ಹಾ.
ನನ್ನ ಮನ್ಪೆದ ಕುಲ್ಲು ನತ್ತಂದು ಯಾನಲ್ಲ ಎನ್ನ ಬೋಡಿದಿಲ್ಲ.
ಹಾ. ಹಾ.
ಕಾಂಡೆ ಪಗಿಲ್, ಕಾಂಡೆ ಪಗಿಲ್.
ಹಾ. ದಾದ ಮಂತಾರೆ ಕಾಂಡೆ ಪಗಿಲ್?
ಬೊರೆಲಿಯ ಗುಡ್ಡೆ.
ಕಾಂಡೆ ಪಗಿಲ ಒಂಜೆ ಮಾರಾಯ, ರಾತ್ರಿ ಪಗಿಲ್ ಬನ್.
ನನ್ನ ವಂಚಿಚಾಂಡ್ ಒಂದು ಗುಡ್ಡೆಡು ಬೊರೆಲೆ ಅಂದು.
ಹಾ. ಈ ಅಂಚಿಂಚಿ ಆಪುನ ಜನ ಏರು
ಯಾನ್ಲ ಎನ್ನ ಬಡಿದಿಲ್ಲ.
ಓಲ್ಲ ಜಾಗ ಇದ್ದೀಜ ಅವಳೆಂಚಿನ ಜಾಗ.
ಈರ್ ಕೊಡ್ತೀನಿ ಗುಡ್ಡೆ ಅತ್ತೆ.
ಹಾ.
ಅವೇನು ಸಮತಟ್ಟು ಮಲ್ಪೊಚ್ಚ.
ಆ ಸಮತಟ್ಟು ಮಲ್ಪರೆ ಬರಲಿ ಐನು ಪನ್ನಾಗಿ ಮೂಲು ಸರಿ ಪನೋಡು ಅರ್ಥ ಬೇತೆ ಆಪುಂಡು.
ಕಾಂಡೆ. ಅಂಚ. ಇಡೀ ನೈಟ್ ಬೊರ್ಂಬಿ ಅಂದು.
ಹಾ.
ಅಂಚ.
ಹಾ.
ಕೃಷಿ ಮಲ್ಪೊಡತ್ತ.
ಹಾ, ಮಲ್ತಾರ.
ಸುರುಕು ತರಕಾರಿ ಮಲ್ತ.
ಹಾ. ಬೇಲ ಶುರು ಮಂತರಿ ತರಕಾರಿ ಮಾರ.
ಅಂದಂದ.
ಹಾ, ತರಕಾರಿ ಹೂ ಮಾತ ಮಲ್ತಾರ.
ಅವೇ ತರಕಾರಿ ಸುರುಕು ದಾದಾಲ್ಪುನೊಂದು ಆಲೋಚನೆ ಅಲ್ಪುನಗ.
ಹಾ. ಹಾ.
ಓ ಮೊಕುಲೊಂಜಿ ನಾಲ್ ಜನ ಬಂಡೇರಿ.
ಮುಕುಲು ನಾಲ್ ಜನ.
ಸುರುಕು ನಮ್ಮ ಭಜನೆ ಮಲ್ಪುಗ.
ಮಲ್ತಾರ ಮಾತ ಒಟ್ಟಿಗೆ ಸೇರೋದು.
ಭಜನೆ.
ಭಜನೆ ಅತ್ತವು, ಭಜನೆ.
ಅಣ್ಣ ಅಣ್ಣ ಅಣ್ಣ.
ನಿನ್ನ ನಾಳೆಗೆ ಬೆತ್ತ ದೊಂಕೆ.
ಅವೇ ಮಲ್ತ.
ಹಾ.
ಐದು ಬೊಕ್ಕ ಪಾಡುವಲ ಕಾಯಿ.
ಹಾ. ಇಂಚನೆ ನೆನಪು ಪಾಡಿರಿ.